ದೇವರಿಗೆ ಸ್ತೋತ್ರವಾಗಲಿ. ಇಬ್ರಿಯರ್ ಹನ್ನೊಂದು ಏಳರಲ್ಲಿ ಅಲ್ಲಿ ನೋವನು ತನ್ನ ಮನೆಯವರ ಸಂರಕ್ಷಣೆಗಾಗಿ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು ಅಂತ ಹೇಳಿ ನಾವು ವಾಕ್ಯ ಭಾಗದಲ್ಲಿ ನೋಡ್ತಾ ಇದ್ದೇವೆ. ನೋವ ಬಂದ್ಬಿಟ್ಟು ಈ ಭೂಮಿ ಅಳಿದು ಹೋಗ್ತಾ ಇದೆ, ಅದರಿಂದ ಫಸ್ಟ್ ಫಸ್ಟು ತನ್ನ ಕುಟುಂಬ ಕಾಪಾಡಲ್ಪಡಲು ಒಂದು ದೊಡ್ಡ ಬೋಟನ್ನು ಅವರು ನಾವೆಯನ್ನು ಅಂತ ಹೇಳಿ ವಾಕ್ಯದಲ್ಲಿ ನೋಡ್ತೇವೆ, ಅದನ್ನು ಸಿದ್ಧ ಮಾಡ್ತಾ ಇದ್ದಾರೆ. ಇಲ್ಲಿ ದೇವರನ್ನು ನಾವು ನಂಬ್ಕೊಂಡಿದ್ದ ತಕ್ಷಣ ಎರಡು ಕಾರ್ಯ ನಡೀತೈತೆ. ಒಂದು, ಲೋಕದಲ್ಲಿ ಪಾಪದಲ್ಲಿರ್ತೀವಿ, ಆ ಪಾಪಗಳನ್ನೆಲ್ಲ ದೇವರು ಕ್ಷಮಿಸಿ ನಾವು ಸಭೆಗೆ ಬಂದು ಕಾಲಿಟ್ಟಾಗ ನಾವು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಡೋದಕ್ಕೆ, ಇಲ್ಲ ಮರಣ ಬಂದರೆ ನಾವು ಪರಲೋಕ ರಾಜ್ಯಕ್ಕೆ ಸೇರೋದಕ್ಕೆ ಸಭೆ ಅನ್ನೋದು ನಮ್ಮನ್ನು ಸಿದ್ಧತೆ ಮಾಡ್ತತೆ. ಇವತ್ತು Successful family ಅಂತ ನೋಡಿದಾಗ ಪ್ರಾರಂಭದಲ್ಲಿ ದೇವರು ಸೃಷ್ಟಿ ಮಾಡಿದಾಗ ಅಂದರೆ ಚಿಕ್ಕ ಚಿಕ್ಕ ಕೊರತೆಗಳಿರ್ತವೆ, ಅದು ಫುಲ್ Successful family ಅಂದರೆ ನೋವಾ ಫ್ಯಾಮಿಲಿನ ನೋಡ್ಬೋದು. ಏನಂದರೆ ಅವರಿಗೆ ಕೊಟ್ಟ ದರ್ಶನ, ನೋವನಿಗೆ ಕೊಟ್ಟ ದರ್ಶನವನ್ನು ಅವರ ಮೂರು ಮಕ್ಕಳಿಗೆ ಅವರು ದರ್ಶನವನ್ನು ತಗೊಂಡು ಹೋಗ್ತಾರೆ. ಮತ್ತು ಅವರ ಮೂರು ಮಕ್ಕಳ ಹೆಂಡತಿಯ ಸೊಸೆಂದರಿಗೆ ತಗೊಂಡೋಗ್ತಾರೆ, ಅವರ ಹೆಂಡತಿಗೆ ತಗೊಂಡೋಗ್ತಾರೆ. ಅವರು ಒಬ್ಬರಿಂದ ಆ ನಾವೆಯನ್ನು ಕಟ್ಟೋಕ್ಕಾಗಲ್ಲ, ಬೋಟ್. ಅದರಿಂದ ಅವರು ಕುಟುಂಬವಾಗಿ ಸೇರಿ ಕಟ್ತಾರೆ. ಅವರು ಮೊದಲನೇ ಸಲ ಹೇಳಿದಾಗ ಅದನ್ನು ಸ್ವೀಕರಿಸಬೇಕು ಅವ್ರ ಹೆಂಡತಿ ಮಕ್ಕಳೆಲ್ಲ. ಈಗ ನಂಬ್ತಾರೋ ಅಲ್ಲ ಸ್ವೀಕರಿಸ್ತಾರೋ ಇಲ್ಲವೋ ಗೊತ್ತಿಲ್ಲ. ಒಂದು ಮನೆಯಲ್ಲಿ ಸೇವಕರಾಗಲಿ ಇಲ್ಲ ಸೇವೆ ಮಾಡದೆ ಕೆಲಸ ಮಾಡೋರಾಗಲಿ, ಫಸ್ಟ್ ಫಸ್ಟು ನಂಬಿಕೆ ಅನ್ನೋದು ಹೆಂಡತಿ ಮಕ್ಕಳ ಒಂದು ಎಂಕರೇಜ್ಮೆಂಟ್ ಅವರಿಗೆ ಬೇಕಾಗಿದೆ. ಒಂದು ಸೇವಕರಿಗೆ ಮಾತ್ರ ಸಂಪೂರ್ಣವಾಗಿ ಹೆಂಡತಿ ಮಕ್ಕಳ ಒಂದು ಎನ್ಕರೇಜ್ಮೆಂಟ್ ಬೇಕಾಗಿದೆ. ಆ ಎನ್ಕರೇಜ್ಮೆಂಟ್ ಇಲ್ಲದೆ ನೋವನ್ನು ಸಕ್ಸಸ್ಫುಲ್ಲಾಗಿ ಆ ನಾವೇನು ಕಟ್ಟಿ ಮುಗಿಸಲು ಅಸಾಧ್ಯ. ಅವರೊಬ್ಬರಿಂದ ಆಗೋದೇ ಇಲ್ಲ. ಕುಟುಂಬ ಸಪೋರ್ಟಿಂದನೇ ಅದು ಕಟ್ಟಿ ಮುಗಿಸಿದ್ರು. ನೂರು ವರ್ಷ ಕಟ್ಟುತ್ತಾರೆ ಎಂಟು ಜನ ಸೇರಿ. ಇಲ್ಲದೇ ಇದ್ದರೆ ಅದು ಕಟ್ಟಕ್ಕಾಗ್ತಾ ಇರಲಿಲ್ಲ. ಅದೇ ರೀತಿಯಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಒಬ್ಬರು ಚೆನ್ನಾಗಿ ಪ್ರಸಂಗ ಮಾಡಿದ್ರೆ ಎಲ್ಲರೂ ಹೇಳ್ತಾರೆ, ಸಭೆಯಲ್ಲಿ ಪ್ರಸಂಗ ಮಾಡಿ ಮುಗಿದ ಮೇಲೆ ನೀವು ಸೂಪರಾಗಿ ಪ್ರಸಂಗ ಮಾಡಿದ್ರಿ, ನೀವು ಬಹಳ ಚೆನ್ನಾಗಿ ಪ್ರಸಂಗ ಮಾಡಿದ್ರಿ ಅಂತ. ಆದರೆ ಆ ಪ್ರಸಂಗ ಎಲ್ಲ ಮುಗಿದಾದ ಮೇಲೆ ಅವ್ರ ಹೆಂಡ್ತಿ ಮುಖವನ್ನು ನೋಡಿದಾಗ, ಇಲ್ಲ ಹೆಂಡ್ತಿ ಬಂದು ಇಲ್ಲ ನೀವು ಚೆನ್ನಾಗಿ ಮಾಡಿದ್ರಿ ಅಂದ್ರೇ ಅದು ಸಕ್ಸಸ್.
ಯಾಕಂತ ಹೇಳಿದ್ರೆ ಫಸ್ಟ್ ಫಸ್ಟು ಫ್ಯಾಮಿಲಿ ಐಕ್ಯತೆ ಬೇಕಾಗಿದೆ, ಫ್ಯಾಮಿಲಿ ಕುಟುಂಬದ ಪ್ರಾರ್ಥನೆ ಬೇಕಾಗಿದೆ, ಕುಟುಂಬ ಹೊಂದಾಣಿಕೆ ಬೇಕಾಗಿದೆ. ಕುಟುಂಬದಲ್ಲಿ ಗಂಡ ಏನು ಆ್ಯಕ್ಟ್ ಮಾಡ್ತಾರೆ, ಹೆಂಗಿದ್ದಾರೆ ಅಂತ ಹೆಂಡ್ತಿಗೆ ಚೆನ್ನಾಗಿ ಗೊತ್ತು. ಅದರಿಂದ ಮೊದಲನೇ ಸಾಲ ನೋವನು ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೇನು ಕಟ್ಟಿ ಸಿದ್ಧ ಮಾಡಿದನು. ಇವಾಗ ಎಲ್ಲ ಕಡೆನೂ ಸುವಾರ್ತೆ ಹರಡ್ತಾ ಇದೆ, ಸೇವಕರು ಸುವಾರ್ತೆ ಹರಡ್ತಾ ಇದ್ದಾರೆ. ಆದರೆ ಅವ್ರ ಕುಟುಂಬಗಳನ್ನು ದೇವರಲ್ಲಿ ನಡೆಸೋದಿಲ್ಲ. ಅವ್ರ ಮಕ್ಕಳು ಪಾಪ ಮಾಡ್ತಾ ಇರ್ತಾರೆ. ಮಕ್ಕಳು ಕೇಳಿದ್ರೆ ನಾವು ಕರೆಕ್ಟಾಗಿ ಹೇಳ್ತೀವಿ, ಅವ್ರು ಕೇಳಲ್ಲ. ಅದಲ್ಲ, ಪ್ರಾರ್ಥನೆ, ಕುಟುಂಬ ಪ್ರಾರ್ಥನೆ, ಭಕ್ತಿ, ಅವ್ರ ತಂದೆಯ ಒಂದು ನಡವಳಿಕೆ, ಆ ಪರಿಶುದ್ಧಾತ್ಮ ಅವ್ರನ್ನ ಹೆಂಗಾದರೂ ಬೇರೆ ಕಡೆ ಹೋಗದಂಗೆ ಪರಿಶುದ್ಧಾತ್ಮ ಅವ್ರನ್ನ ಕರ್ಕೊಂಡು ಬಂದ್ಬಿಡ್ತಾರೆ. ಅದರಿಂದ ಅವರಿಗೋಸ್ಕರ ತಪ್ಪು ದಾರಿಯಲ್ಲಿ ಹೋದರೆ ಉಪವಾಸ ಇದ್ದು ಪ್ರಾರ್ಥನೆ, ದೇವರಿಗೆ ಅವಮಾನ ಪಡೆದ ಹಾಗೆ ನಡೆಯೋದಿಕ್ಕೆ. ಮೊಟ್ಟ ಮೊದಲ ಸಾರಿಗೆ ಸೇವೆ ಸಕ್ಸಸ್ ಅಂತ ಹೇಳಿದ್ರೆ, ಒಂದು ಕುಟುಂಬ ಸಕ್ಸಸ್ ಅಂತ ಹೇಳಿದ್ರೆ ಫಸ್ಟು ಫ್ಯಾಮಿಲಿನ ದೇವ್ರ ಕಡೆ ನಡೆಸಬೇಕು. ಅದಾದ ಮೇಲೆ ಬೇರೆಯವ್ರನ್ನ ನಡೆಸೋದಕ್ಕೆ ನಮಗೆ ಆಗುತ್ತೆ. ಭಾಳ ಜನಗಳು ಈಗ ಬೇರೆಯವ್ರನ್ನ ನಡೆಸ್ತಾರೆ, ಫ್ಯಾಮ್ಲಿನ ಸಕ್ಸಸ್ಫುಲ್ಲಾಗಿ ನಡೆಸೋದಿಲ್ಲ. ಅವರು ಪಾಪದ ಮಾರ್ಗಕ್ಕೆ ಹೋಗ್ತಾ ಇರ್ತಾರೆ. ಅದು ಸಕ್ಸಸ್ ಅಲ್ಲ. ಅದು ಅವ್ರಿಗೆ ಏನೇ ಇದ್ರೂ ಒಂದು ಕಷ್ಟನೇ ಮುಳ್ಳು, ಅಂದರೆ ಅವರಿಗೆ ಬೇಜಾರೇ. ಅವರಿಗೆ ಏನಂದರೆ ಫ್ಯಾಮಿಲೀಸ್, ಇವಾಗ ಒಂದು ಉದಾಹರಣೆಗೆ ಜನಗಳು ಎಲ್ಲರೂ ಅಪ್ರಿಷಿಯೇಟ್ ಮಾಡಿ ನೀವು ಒಂದು ಸಾಧನೆ ಮಾಡಿದಿರ ಅಂತ ಮಾಡೋದಕ್ಕೂ, ಫ್ಯಾಮಿಲಿ ವಿರೋಧ ತೋರಿಸೋದಕ್ಕೂ, ಫ್ಯಾಮ್ಲಿ ಸಪೋರ್ಟ್ ಇದ್ದು ಏನೇ ಕೆಲಸ ಮಾಡೋಕ್ಕೋದ್ರು, ಯಾವುದೇ ಒಂದು ಕಾರ್ಯಕ್ಕೆ ಕುಟುಂಬದ ಒಂದು ಸಪೋರ್ಟ್ ಇದ್ದು ಬೇರೆಯವರು ಎಷ್ಟೇ ದೂಷಣೆ ಮಾಡಿದ್ರೂ, ಎಷ್ಟೇ ಅವಮಾನ ಪಡಿಸಿದ್ರು, ತೊಂದರೆ ಮಾಡಿದ್ರೂ ಅದು ಸಕ್ಸಸ್ ಮಾಡ್ಬೋದು. ಹೃದಯಾಂತರಾಳದಲ್ಲಿ ಒಂದು ಆನಂದ ಇರುತ್ತೆ. ಆದರೆ ಫ್ಯಾಮಿಲಿಯಲ್ಲಿ ಒಂದು ಸಮಾಧಾನ, ಒಂದು ಐಕ್ಯತೆ, ಒಂದು ಎಲ್ಲ ಕುಟುಂಬ ಒಂದು ದೇವ್ರ ಸೇವೆಗಾಗಿ ಒಬ್ಬರನ್ನ ಕರೆದಿದ್ದಾರೆ ಅಂದ್ಕೊಳ್ರಿ. ಆದರೆ ಆ ದರ್ಶನ ಅವ್ರೊಬ್ರಿಗೆ ಮಾತ್ರ ಅಲ್ಲ, ಅವ್ರ ಹೆಂಡತಿ ಮಕ್ಕಳಿಗೆ ಎಲ್ಲರಿಗೂ ಇರಬೇಕು. ಆವಾಗ ಮಾತ್ರನೇ ಅದು ಸಕ್ಸಸ್ಫುಲ್ ಸೇವೆ, ಇಲ್ಲ ಒಂದು ಕುಟುಂಬ ಸಕ್ಸಸ್ಫುಲ್ ಆಗಿರುತ್ತೆ. ಒಂದು ದರ್ಶನ, ವಿಷನನ್ನು ನೆರವೇರಿಸುವಂಥದ್ದು. ಎಷ್ಟೋ ಜನ ಏಳು ಮಕ್ಕಳು, ಐದು ಮಕ್ಕಳು ಇರ್ತಾರೆ, ಸಂಪೂರ್ಣವಾಗಿ ದೇವರಲ್ಲೇ ಬೆಳೆಸಿ ಸೇವೆಯಲ್ಲೇ ಇಟ್ಟಿರ್ತಾರೆ. ಅಂದರೆ ಅವ್ರ ದರ್ಶನ, ವಿಷನನ್ನು ಆ ಮಕ್ಕಳ ಮೇಲೆ ಹಾಕಿರ್ತಾರೆ. ಸ್ವಲ್ಪ ಜನ ಬಂದ್ಬಿಟ್ಟು, ಎಲ್ಲರೂ ಅಂತಲ್ಲ, ಸ್ವಲ್ಪ ಜನ ಅದರಲ್ಲಿ ಕುಟುಂಬವನ್ನು ನೋಡ್ಕೊಳ್ಳೋದ ಹಾಗೆ ಬರೀ ಔಟ್ಸೈಡ್ ಮಾತ್ರ ಫೋಕಸ್ ಮಾಡಿಕೊಂಡು ತಾನು ಸಿದ್ಧರಾಗಬೇಕು, ಕುಟುಂಬ ಸಿದ್ಧ ಮಾಡಬೇಕು, ಆಮೇಲೆ ಇತರರು. ಒಂದು ಉದಾಹರಣೆಗೆ ನಾವು ನೋಡುವುದಾದರೆ ಒಂದು ಪೇತರು ಮೂರು ಇಪ್ಪತ್ತರಲ್ಲಿ ಇವರು ಬರೀ ಕುಟುಂಬಕ್ಕೋಸ್ಕರ ಬೋಟ್ ಕಟ್ಟಿಲ್ಲ. ಇಲ್ಲಿ ನಾವು ಓದ್ತೀವಿ, ಇಲ್ಲೇನಿದೆ ಅಂತ ಹೇಳಿದ್ರೆ, ನೋವ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ನೂರು ವರ್ಷ ದೇವರಿಗೆ ಅವಿಧೇಯರಾದವರ ಮಧ್ಯದಲ್ಲಿ ಹೋಗಿ ಸುವಾರ್ತೆ ಸಾರ್ತಾ ಇದ್ದಾರೆ. ಈ ರೀತಿಯಾಗಿ ಅಳುವು ಬರ್ತಾ ಇದೆ, ಮಳೆ ಬರ್ತಾ ಇದೆ ಅಂತ. ಅದು ನೂರು ವರ್ಷ ಮಳೆ ನೋಡಿಲ್ಲ ಅವರು. ಆ ಬೋಟ್ ಕಟ್ಟಬೇಕಾದ್ರೆ ಒಂದು ಡ್ರಾಪ್ ಬಂದಿಲ್ಲ. ಆದರೂ ಕುಟುಂಬ ವಿಶ್ವಾಸ ನಂಬಿಕೆ ಇಟ್ಟಿದೆ. ಆ ದರ್ಶನ ವಿಷನ್ ನೋವನಿಗೆ ದೇವರು ಹೇಳಿದ್ದನ್ನು ಅವ್ರ ಹೆಂಡತಿ ಮಕ್ಕಳು ಸ್ವತಂತ್ರ ಕೇಳಿ ಮಾಡ್ತಾ ಇದ್ದಾರೆ. ಬಟ್ ನೋವ ಹೇಳಿದ್ದನ್ನು ಅವಿಧರಾದ ಜನಗಳು ಕೇಳಿಲ್ಲ, ಸುವಾರ್ತೆಯನ್ನು ಕೇಳಿಲ್ಲ. ಆದರೆ ಎಂಟು ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು ಅಂತ ಸ್ಪಷ್ಟವಾಗಿದೆ. ಆ ಮಳೆ ಬಂದಾಗ ಅದರೊಳಗಡೆ ಹೋಗಿ, ಅಂದರೆ ಇವರು ಕಷ್ಟಪಟ್ಟು ಕಟ್ತಾ ಇರಬೇಕಾದ್ರೇ ಅದನ್ನು ನೋಡಿ ಏನಂತ ವಿಚಾರಿಸ್ತಾರೆ. ಆ ನೋ ನಾವೇ ಏನಕ್ಕೆ ಬೋಟ್ ಕಟ್ತಾ ಇದ್ದೀರ ಅಂದಾಗ ಅದನ್ನು ನೋಡಿ ಆದರೂ ಅವರು ಈ ಥರ ಮಳೆ ಬರ್ತಾ ಇದೆ, ದೇವರು ಅಳಿಸ್ತಾ ಇದ್ದಾರೆ ಅಂತ. ದೇವರ ಒಂದು ದೃಷ್ಟಿಯಲ್ಲಿ ಪ್ರಪಂಚದಲ್ಲಿರುವ ಜನಗಳನ್ನು ಸ್ವಲ್ಪ ದೇವರಲ್ಲಿ ಇರುವವ್ರನ್ನ ರಕ್ಷಣೆ ಮಾಡಬೇಕು, ಮೃಗಗಳನ್ನು ರಕ್ಷಣೆ ಮಾಡಬೇಕು, ಇಲ್ಲಿ ಅಳಿದು ಹೋದರೆ ಕಷ್ಟ ಅಂತೇಳಿ ಅವರ ದರ್ಶನ ಇದೆ. ಆದರೆ ನೋವನ ದರ್ಶನ, ತಾನು ಒಂದು ದೇವರು ಹೇಳಿರುವ ದರ್ಶನದಲ್ಲಿ ನಮ್ಮ ಕುಟುಂಬವನ್ನು ಕಾಪಾಡಬೇಕು, ಇತರರು ಬಂದರೆ ಸೆಕೆಂಡ್ರಿ, ಅದು ಇತರರು ಬಂದರೆ ಸೇರ್ಸೋಣ ಅಂತ. ಆದರೆ ಮೊದಲನೇದು ಎಂಟು ಜನಕ್ಕೋಸ್ಕರ ಅವರು ಒಂದು ಬೋಟನ್ನು ನಾವೇನು ರೆಡಿ ಮಾಡ್ತಾರೆ. ಅದಾದ ಮೇಲೆ ಅವರು ಇತರರಿಗೂ ಬೋಧಿಸ್ತಾರೆ. ಆದರೆ ಇಲ್ಲಿ ನಾವೇನು ಮಾಡ್ತಾ ಇದ್ವಿ, ಕುಟುಂಬವನ್ನು ಬಿಟ್ಟು ಔಟ್ಸೈಡ್ ಫೋಕಸ್ ಮಾಡೋದ್ರಿಂದ ಕಷ್ಟ. ದೇವರೇ ಹೇಳಿದ್ದಾರೆ, ಕುಟುಂಬವನ್ನು ನಡೆಸ್ತಾ ಇರೋನು ಸಭೆಯನ್ನು ನಡ್ಸೋಕ್ಕಾಗಲ್ಲ ಅಂತ. ಅದೇ ರೀತಿ ಕಷ್ಟಪಡುವುದು ಎಲ್ಲ ಮಾಡೋದು ಕುಟುಂಬಕ್ಕಾಗಿಯೇ. ಆದಿಕಾಂಡ ಆರು ಹದಿನೆಂಟರಲ್ಲಿ ದೇವರ ಒಂದು ದೃಷ್ಟಿ ಏನಂತ ಹೇಳಿದ್ರೆ, ಅವರ ಒಂದು ಯೋಚನೆಗಳು ಯಾವ ರೀತಿ ಇದೆ ಅಂತಂದರೆ, ಪ್ರತಿ ಜೀವಿಗಳಲ್ಲಿ ಒಂದು ಗಂಡು ಒಂದು ಹೆಣ್ಣು ನಾವೆಯಲ್ಲಿ ಸೇರಿಸಿ ಕಾಪಾಡಬೇಕು. ಅದರ ಮೇಲೆ ಹದಿನೆಂಟರಲ್ಲಿದೆ ಸ್ಪಷ್ಟವಾಗಿ, ಆದರೆ ನಿನ್ನ ಕೂಡ ನಿನ್ನ ನನ್ನ ನಿಬಂಧನೆಯನ್ನು ಮಾಡುತ್ತೇನೆ, ನೀನು ಹೆಂಡತಿ ಮಕ್ಕಳು ಸೊಸೆಯರು ಸಹಿತವಾಗಿ ನಾವೆಲ್ಲಿ ಸೇರಬೇಕು. ದೇವರಿಗೂ ಒಂದು ದರ್ಶನ, ನೀನು ನಿನ್ನ ಹೆಂಡತಿ ನಿನ್ನ ಮೂರು ಮಕ್ಕಳು ಸೊಸೆಂದರು ನಾವೆಲ್ಲಿ ಸೇರಬೇಕು. ಮತ್ತು ಕೆಳಗಡೆ ಎಲ್ಲ ಜೀವಿಗಳು ಪ್ರತಿ ಜೀವಿಗಳು ಒಂದು ಗಂಡು ಹೆಣ್ಣನ್ನು ನಾವೆಲ್ಲಿ ಸೇರಿಸಬೇಕು. ಇದರ ಜೊತೆಯಲ್ಲಿ ಮನುಷ್ಯರಿಗೆ ನೀನು ಸುವಾರ್ತೆ ಹೇಳಬೇಕು, ಅವರು ಬರಲಿ ಅಂತ. ಆದರೆ ದೇವರು ಹೇಳಿದ್ದು ಎರಡು ಕಾರ್ಯ ನಡೀತು. ನೋವನ ಮಾತನ್ನು ಕೇಳಿ ಬೋಟ್ ರೆಡಿ ಮಾಡಿದ್ರು, ಅವ್ರ ಕುಟುಂಬ ಸೇರ್ತು. ಬಟ್ ಮೃಗಗಳು ಗಂಡು ಹೆಣ್ಣಾಗಿ ದೇವರ ಮಾತಿಗೆ ವಿಧೇಯರಾಗಿ ಎಲ್ಲ ಬಂದು ಸೇರ್ತು. ಆದರೆ ಮನುಷ್ಯರು ಮಾತ್ರ ಯಾರು ಅದರೊಳಗಡೆ ನೋವನ ಕುಟುಂಬ ಬಿಟ್ಟು ಯಾರು ಒಳಗಡೆ ಬಂದಿಲ್ಲ. ಅದರಿಂದ ಈಗ ಅದು ಕಡೆ ಕಾಲದಲ್ಲಿ ಉಲ್ಟಾ ಆಗಿದೆ. ಏನಂದರೆ ಕುಟುಂಬಗಳು ದೇವರ ಮಾತಿಗೆ ವಿಧೇಯರಾಗದ ಹಾಗೆ, ದೇವರ ಕೊಟ್ಟಿರುವ ದರ್ಶನ ವಿಷನನ್ನು ಕುಟುಂಬ ಸಮೇತ ಮಾಡಿದ ಹಾಗೆ, ಸಭೆಗಳು ಕೂಡ ಮಾಡಿದ ಹಾಗೆ, ನೀವೇನು ಹೇಳೋದು ನಾವೇನು ಕೇಳೋದಂತ ಈ ದರ್ಶನದಲ್ಲಿ ನಿಂತು ಹೋಗದ ಹಾಗೆ, ನೋವನ್ನು ಯಾವ ರೀತಿ ತನ್ನ ದರ್ಶನ ದೇವರು ಹೇಳಿದ ಮಾತಿಗೆ ದರ್ಶನವನ್ನು ತನ್ನ ಕುಟುಂಬಕ್ಕೆ ಕೊಟ್ಟನು, ಅದೇ ರೀತಿ ನಾವು ಕೂಡ ಈಗ ಬರುವಿಕೆ ಸಮೀಪವಾಗಿದೆ. ಒಂದು ನಮ್ಮ ಪ್ರಾಣ ಹೋಗೋದಾಗಲಿ, ದೇವರ ಬರುವಿಕೆ ಇರೋದಾಗಲಿ, ನಮಗೆ ಮರಣ ಬಂದರೂ ಸರಿ, ಇಲ್ಲ ದೇವರ ಬರುವಿಕೆ ಬಂದರೂ ಸರಿ, ನಾವು ಪರಲೋಕ ರಾಜ್ಯಕ್ಕೆ ಸೇರಬೇಕು, ಅಲ್ಲಿ ಅಲ್ಲಿ ಸೇರಿಸಿಡಬೇಕು. ಇಲ್ಲಿ ನಾವೇನೇ ಸಂತತಿ ಸಂತತಿ ಸಾಕು ಸೇರಿಸಿಟ್ರು ಯಾವುದು ಪರಲೋಕ ರಾಜ್ಯಕ್ಕೆ ಬರೋದಿಲ್ಲ. ನಾವು ಹೋಗ್ಬೇಕಾದ್ರೆ ನಮ್ಮ ಬಾಕ್ಸ್ ಒಳಗಡೆ ನಮ್ಮನ್ನು ಮಣ್ಣಿನೊಳಗಡೆ ಹಾಕ್ಬೇಕಾದ್ರೆ ನಮ್ಮ ಜೊತೆಯಲ್ಲಿ ಏನಾದರೂ ಬಂಗಾರ ಗಿಂಗಾರ ಹಾಕಿದ್ರು ಅದನ್ನೆಲ್ಲ ತೆಗೆದು ಬಿಡ್ತಾರೆ. ಅಂದರೆ ಪರಲೋಕ ರಾಜ್ಯಕ್ಕೆ ಬರೋದು ಆತ್ಮ ಮಾತ್ರನೇ. ಅದನ್ನು ಸೇಫಾಗಿ ಕಾಪಾಡೋದಕ್ಕೆ, ಅದಕ್ಕೆ ಸುವಾರ್ತೆ ಹರಡೋದಕ್ಕೆ ಹಣ ಖರ್ಚು ಮಾಡೋದು, ಈ ರೀತಿ ನೋವನಾಗಿ ಎಲ್ಲ ಹಣವನ್ನು ಖರ್ಚು ಮಾಡಿ ಬೋಟ್ ನಾವೇನು ರೆಡಿ ಮಾಡಿದ ಹಾಗೆ ಐದು ಸಾವಿರ ವರ್ಷಗಳ ಹಿಂದೆ ನಡೆದಿರೋ ಘಟನೆ, Successful family, ಅವರು ಒಬ್ಬರು ಕೈ ಬಿಡದ ಹಾಗೆ ಕುಟುಂಬ ಪೂರ್ತಿ ಒಳಗಡೆ ಸೇರೋದನ್ನು ನಾವು ನೋಡ್ತೀವಿ. ಅದೇ ರೀತಿ ಕುಟುಂಬ ಪ್ರಾರ್ಥನೆಯಿಂದ ಕುಟುಂಬ ಪೂರ್ತಿ ಪರಲೋಕ ರಾಜ್ಯಕ್ಕೆ ಸೇರೋದಕ್ಕೆ ದೇವರು ಸಹಾಯ ಮಾಡಲಿ. ಆಮೇನ್. ಪ್ರಾರ್ಥನೆ. ಸುತ್ತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, Successful family ಆಗಿ ನಾವು ಜೀವನ ಮಾಡೋದಕ್ಕೆ ಕೃಪೆ ಮಾಡಿರಿ. ನೋವನ್ನು ಯಾವ ರೀತಿಯಲ್ಲಿ ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳೋದಕ್ಕೆ ಯೇಸುವೇ ನಾವೇನು ಸಿದ್ಧ ಮಾಡಿದರು, ಆದರೆ ಸುವಾರ್ತೆ ಹರಡಿದ್ರು. ಅದೇ ಮೊದಲನೇ ದರ್ಶನ, ನಾನು ತನ್ನ ಕುಟುಂಬ ರಕ್ಷಣೆ ಹೊಂದಬೇಕು ಅನ್ನುವ ರೀತಿಯಲ್ಲಿ ಯಾವ ರೀತಿ ನೀರು ಬಂದ ಬೋಟ್ ಮೇಲಕ್ಕೆ ಮೇಲಕ್ಕೆ ಬಂದು ಕಾಪಾಡಲ್ಪಟ್ಟರು, ಅದೇ ರೀತಿ ಈ ಭೂಲೋಕದಿಂದ ನಾವು ಪರಲೋಕ ರಾಜ್ಯಕ್ಕೆ ನಮ್ಮ ಆತ್ಮ ಎತ್ತಲ್ಪಡೋದಕ್ಕೆ ನಾವು ರಕ್ಷಣೆಯನ್ನು ಕಾಪಾಡಿಕೊಂಡು ಪರಲೋಕ ರಾಜ್ಯ ಸೇರೋದಕ್ಕೆ ಕುಟುಂಬವನ್ನು ಕಾಪಾಡಿಕೊಳ್ಳೋದಕ್ಕೆ ಕೃಪೆ ಮಾಡಿ. ಇವಾಗ ಎಷ್ಟೋ ಕುಟುಂಬಗಳು ಕೋಪ್ರೇಷನ್ ಕೊಡ್ತಾ ಇಲ್ಲ.
ದೇವರ ದರ್ಶನ, ವಿಷನ್ ಕುಟುಂಬ ಪೂರ್ತಿ ಸೇರಿ ಮಾಡ್ತಾ ಇಲ್ಲ. ಒಬ್ಬರು ಮಾಡಿದ್ರೆ ಒಬ್ಬರು ಮಾಡ್ತಾ ಇಲ್ಲ. ಆದ್ದರಿಂದ ಅನಾಹುತಗಳು ನಡೀತಾ ಇದ್ದಾವೆ. ಯೇಸುವೆ, ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲ. ಇದರಿಂದ ವೇದನೆ, ದುಃಖದಿಂದ, ಕಷ್ಟದಿಂದನೇ ಸೇವೆ ಮಾಡಬೇಕಾಗಿದೆ. ಅದು ಸಕ್ಸಸ್ಫುಲ್ಲಾಗಿ ಆಗ್ತಾ ಇಲ್ಲ. ದೇವರು ತಾಮೇ ಈ ಸೇವೆಯನ್ನು ಮಾಡ್ತಿರುವವರ ಪ್ರತಿಯೊಬ್ಬರು ಕುಟುಂಬಗಳು, ಪ್ರತಿಯೊಬ್ಬರ ಯಜಮಾನರು ನಾನು ರಕ್ಷಣೆ ಹೊಂದಿ ಕುಟುಂಬವನ್ನು ನಿತ್ಯ ರಾಜ್ಯಕ್ಕೆ ನಡೆಸೋದಕ್ಕೆ ಸಹಾಯ ಮಾಡಲಿ. ಪ್ರತಿಯೊಬ್ಬರು ಆತ್ಮಗಳು ನ ಅಳಿದು ಹೋಗದಾಗೆ ನಿತ್ಯ ರಾಜ್ಯಕ್ಕೆ ಸೇರಲಿ. ಯೇಸುವಿನ ನಾಮದಲ್ಲಿ ಬೇಡಿದ ದೇವೆ ತಂದೆ, ಆಮೇನ್.